ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲೂ ಕೂಡ ಮಳೆಯ ಅಬ್ಬರ ಜೋರಾಗಿದೆ. ದೆಹಲಿಯಲ್ಲಿ ಸುರಿತಾ ಇರುವಂತಹ ಮಳೆಗೆ ಅಲ್ಲಿನ ಏರ್ಪೋರ್ಟ್, ದೆಹಲಿ ಏರ್ಪೋರ್ಟ್ನಲ್ಲಿ ಅವಾಂತರ ಆಗಿದೆ. ಮಳೆಗೆ ನೀರು ಸುರಿತಾ ಇದೆ, ಸೋರ್ತಾ ಇದೆ ದೆಹಲಿ ಏರ್ಪೋರ್ಟ್ನಲ್ಲಿ. ದೆಹಲಿ ಏರ್ಪೋರ್ಟ್ನಲ್ಲಿ ಟಾರ್ಪಲಿನ್ ಅಲ್ಲಿ ಮುರಿದು ಬಿದ್ದಿರುವಂತಹ ಘಟನೆ ಕೂಡ ಆಗಿದೆ. ಏರ್ಪೋರ್ಟ್ ಪಾರ್ಕಿಂಗ್ನಲ್ಲಿ ಸಾಕಷ್ಟು ಅವಾಂತರ ಆಗಿದೆ. ಮಳೆಯ ಅಬ್ಬರಕ್ಕೆ ಪ್ರಯಾಣಿಕರು ಪರದಾಡುವಂತಹ ಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ. ದೆಹಲಿ ವಿಮಾನ ನಿಲ್ದಾಣದಲ್ಲಿ ಭಾರಿ ಅವಾಂತರ ಆಗಿದೆ ಮಳೆಗೆ. ದೃಶ್ಯಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ಭಾರಿ ಪ್ರಮಾಣದಲ್ಲಿ ಸುರಿದಿರುವಂತಹ ಮಳೆಗೆ ದೊಡ್ಡ ಅವಾಂತರ ಆಗಿದೆ. ಅಲ್ಲಿ ಪಾರ್ಕಿಂಗ್ ಏರಿಯಾದಲ್ಲಿದ್ದಂತಹ ಟಾರ್ಪಲಿನಲ್ಲಿ ಬೀಳೋದನ್ನು ಕೂಡ ನೀವು ಗಮನಿಸಬಹುದು. ನೀರು ಜಾಸ್ತಿಯಾಗಿ ಸೊ ರೀತಿಯಾಗಿ ದೆಹಲಿ ವಿಮಾನ ನಿಲ್ದಾಣದಲ್ಲಿ ಅವಾಂತರ ಆಗಿದೆ. ದೆಹಲಿಯಲ್ಲೂ ಕೂಡ ಸತತವಾಗಿ ಮಳೆ ಆಗ್ತಾ ಇದೆ. ದೆಹಲಿಯಲ್ಲಿ ಸುರಿತಾ ಇರುವಂತಹ ಮಳೆಗೆ ಅಲ್ಲಿನ ಏರ್ಪೋರ್ಟ್, ದೆಹಲಿ ಏರ್ಪೋರ್ಟ್ನಲ್ಲಿ ಅವಾಂತರ ಆಗಿದೆ. ಮಳೆಗೆ ನೀರು ಸುರಿತಾ ಇದೆ, ಸೋರ್ತಾ ಇದೆ ದೆಹಲಿ ಏರ್ಪೋರ್ಟ್ನಲ್ಲಿ. ದೆಹಲಿ ಏರ್ಪೋರ್ಟ್ನಲ್ಲಿ ಟಾರ್ಪಲಿನ್ ಅಲ್ಲಿ ಮುರಿದು ಬಿದ್ದಿರುವಂತಹ ಘಟನೆ ಕೂಡ ಆಗಿದೆ. ಏರ್ಪೋರ್ಟ್ ಪಾರ್ಕಿಂಗ್ನಲ್ಲಿ ಸಾಕಷ್ಟು ಅವಾಂತರ ಆಗಿದೆ. ಮಳೆಯ ಅಬ್ಬರಕ್ಕೆ ಪ್ರಯಾಣಿಕರು ಪರದಾಡುವಂತಹ ಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ. ದೆಹಲಿ ವಿಮಾನ ನಿಲ್ದಾಣದಲ್ಲಿ ಭಾರಿ ಅವಾಂತರ ಆಗಿದೆ ಮಳೆಗೆ. ದೃಶ್ಯಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ಭಾರಿ ಪ್ರಮಾಣದಲ್ಲಿ ಸುರಿದಿರುವಂತಹ ಮಳೆಗೆ ದೊಡ್ಡ ಅವಾಂತರ ಆಗಿದೆ. ಅಲ್ಲಿ ಪಾರ್ಕಿಂಗ್ ಏರಿಯಾದಲ್ಲಿದ್ದಂತಹ ಟಾರ್ಪಲಿನಲ್ಲಿ ಬೀಳೋದನ್ನು ಕೂಡ ನೀವು ಗಮನಿಸಬಹುದು. ನೀರು ಜಾಸ್ತಿಯಾಗಿ ಸೊ ರೀತಿಯಾಗಿ ದೆಹಲಿ ವಿಮಾನ ನಿಲ್ದಾಣದಲ್ಲಿ ಅವಾಂತರ ಆಗಿದೆ. ದೆಹಲಿಯಲ್ಲೂ ಕೂಡ ಸತತವಾಗಿ ಮಳೆ ಆಗ್ತಾ ಇದೆ.
ಇದು Asianet news network ಪ್ರಸ್ತುತಿ.